ನಮಸ್ತೆ ವೀಕ್ಷಕರೇ, 12ನೇ ಶತಮಾನದ ಕನ್ನಡ ನಾಡಿನ ಚರಿತ್ರೆಯಲ್ಲಿ ಅತ್ಯಂತ ಗಮನಾರ್ಹವಾದ ಕಾಲ. ಶತಶತಮಾನಗಳಿಂದ ಉಳ್ಳವರ ಬಾಹುಗಳಲ್ಲಿ ಬಂದಿಯಾಗಿದ್ದ ಶೋಚನೀಯ ಬದುಕು ಸಾಗಿಸುತ್ತಿದ್ದ ಜನಸಮುದಾಯಕ್ಕೆ ಜೀವಜಲವಾಗಿ ಬಂದ ಬಸವಾದಿ ಶರಣರು ಕೆಳವರ್ಗದ ಜನರಲ್ಲಿ ಆತ್ಮಾಭಿಮಾನ ತುಂಬಿದರಲ್ಲದೆ ಅವರು ಸಮಾಜದಲ್ಲಿ ಗೌರವಯುತವಾಗಿ ತಲೆ ಎತ್ತಿ ಬದುಕುವಂತೆ ಮಾಡಿದರು. ಶರಣರಲ್ಲಿ ಕಾಯಕವೇ ಕೈಲಾಸ ಅಂತ ಪ್ರತಿಪಾದಿಸಿ ನಂಬಿ ಬದುಕಿದ ಜನರಿಗೆ ಎಷ್ಟು ಮಹತ್ವವಿದೆಯೋ ಅಷ್ಟೇ ಮಹತ್ವ ಕಾಯಕವೇ ಕೈಲಾಸ ಅಂತ ನಂಬಿ ಬದುಕಿದವರಿಗಿದೆ. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗೆ ಅಂದು ನಂಬಿ ಬದುಕಿದ ಆಯ್ದಕ್ಕಿ ಮಾರಯ್ಯನವರದ್ದು ಒಂದು ಎತ್ತರವಾದರೆ, ಕಾಡಿನ ಸೊಪ್ಪಾಯಿತಾದಡು ಕಾಯಕದಿಂದ ಬಂದುದು ಲಿಂಗಾರ್ಪಿತ ಎಂದು ಬಾಳಿ ಬದುಕಿ ತೋರಿದ ನುಲಿಯ ಚಂದಯ್ಯನವರದ್ದು ಅಂತ ಹೇಳ್ಬೋದು. ಬಸವಣ್ಣನವರ ಸಮಕಾಲೀನವರಾದ್ದರಿಂದ ನುಲಿಯ ಚಂದಯ್ಯನವರು ಕಲ್ಯಾಣ ರಾಜ್ಯದ ಹೊರವಲಯದ ಕೆರೆಯ ಹಿನ್ನೀರ ದಡದಲ್ಲಿ ಬೆಳೆದ ಸೊಗಸಾದ ಹುಲ್ಲು ತಂದು ಹಗ್ಗ ಹೊಸೆದು ಮಾರಿ ಬಂದ ಹಣದಿಂದ ಜಂಗಮ ದಾಸೋಹ ನಡೆಸುತ್ತಿದ್ದ ಚಂದಯ್ಯ ಒಬ್ಬ ಕಾಯಕ ಯೋಗಿ. ಬಿಜಾಪುರ ಜಿಲ್ಲೆಯ ಶಿವಣಗಿ ಈತನ ಹುಟ್ಟೂರು. ಶೂನ್ಯ ಸಂಪಾದನೆ ಮತ್ತು ಪುರಾಣಗಳಲ್ಲಿ ಈತನ ಕಾಯಕ ನಿಷ್ಠೆಯ ಕತೆ ವರ್ಣಿತವಾಗಿದೆ. ಶರಣ ಹೆಂಡದ ಮಾರಯ್ಯನವರು 11 ವಚನದಲ್ಲಿ ಇವರ ಘನ ವ್ಯಕ್ತಿತ್ವವನ್ನು ನಿರೂಪಿಸಿದ್ದಾರೆ. ಇವರ ಬಗ್ಗೆ ಸಣ್ಣ ವಿವರ ಹೀಗಿದೆ. ವಚನಕಾರರು ನುಲಿಯ ಚಂದಯ್ಯ, ಜನ್ಮಸ್ಥಳ ಶಿವಣಗಿ, ಬಿಜಾಪುರ ಜಿಲ್ಲೆ, ಕಾಲ 1160, ಅಂಕಿತನಾಮ ಚಂದೇಶ್ವರ ಲಿಂಗ, ಲಭ್ಯ ವಚನಗಳ ಸಂಖ್ಯೆ 48, ಕಾಯಕ ಹಗ್ಗ ಹೊಸೆದು ಮಾರುವುದು, ಸಮಾಧಿ ಇರುವ ಸ್ಥಳ ಆರ್ ನುಲೇನೂರು, ಚಿತ್ರದುರ್ಗ ಜಿಲ್ಲೆ. ಕೃತಿಯ ವೈಶಿಷ್ಟ್ಯತೆ ಕಾಯಕ ನಿಷ್ಠೆ ಮತ್ತು ಜಂಗಮ ದಾಸೋಹ ಇವರ ಒಂದು ನಿತ್ಯ ಬದುಕಾಗಿತ್ತು. ವಚನಕಾರರು ಶರಣಾರ್ಥಿಗಳಾದ ನುಲಿಯ ಚಂದಯ್ಯನವರನ್ನು ಇಂದಿನ ಆಧುನಿಕ ಕಾಲದಲ್ಲಿ ಕೊರಚ, ಕೊರಮ ಎಂಬ ಸಮುದಾಯಗಳು ಇವರನ್ನು ಪ್ರತಿನಿಧಿಸುತ್ತದೆ. ಹಾಗೆಯೇ ಅವರನ್ನು ತಮ್ಮ ಗುರುಗಳಾಗಿ, ತಮ್ಮ ಆರಾಧ್ಯ ದೈವವಾಗಿ ಪೂಜಿಸಿ ಪ್ರತಿ ವರ್ಷ ಅವರ ಜಯಂತ್ಯೋತ್ಸವವನ್ನು ಆಚರಿಸಿಕೊಳ್ತಾರೆ.
ಅದೇ ರೀತಿ ನಾರಾಯಣ ಸ್ವಾಮಿ ಅವರು, ಕುರುಬರಳ್ಳಿಯ ನಮ್ಮ ಮುಖಂಡರಾದಂಥ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಂತರ ನಮ್ಮ ನುಲಿಯ ಚಂದ ಜಯಂತ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಈ ದಿನ ನಮ್ಮ ನುಲಿಯ ಚಂದ ಅವರ ಜಯಂತಿಯನ್ನು ಸುಮಾರು 4 ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಅದು ಜಯಂತಿಯ ಪ್ರಾರಂಭಕ್ಕೆ ಮೊದಲನೇದಾಗಿ ಇವರು ಒಮ್ಮೆ 12ನೇ ಶತಮಾನದಲ್ಲಿ ಬಸವಣ್ಣವರ ಸಮಕಾಲೀನವರಾಗಿರ್ತಾರೆ. ಇವರು 1150ರಲ್ಲಿ ಅವರು ಜನನಾಗಿ ಅವರು ಬಸವಣ್ಣವರ ಸಮಕಾಲೀನವರಾಗಿ ಅವರು ಕಾಯಕ ಯೋಗಿ ಅಂತ ಹೆಸರು ಬರೀತಾರೆ. ಅವರ ಒಂದು ವೃತ್ತಿ ಬಂದ್ಬಿಟ್ಟು ಹುಲ್ಲನ್ನು ತೆಗೆದು ಅದರಲ್ಲಿ ನೂಲನ್ನು ನೇಯ್ದು ಅದನ್ನು ಮಾರಿ ದಾಸೋಹವನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ ಅವರು. ಅವ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಅವ್ರು ಇತ್ತೀಚೆಗೆ ಅವ್ರನ್ನ ಇದಾಗಿದೆ. ಯಾಕಂದರೆ ಅವರು ಇರೋದು ಗೊತ್ತಿರಲಿಲ್ಲ ಯಾರಿಗೂ, ಅವ್ರ ಇತಿಹಾಸದ ಬಗ್ಗೆ ಗೊತ್ತಿರಲಿಲ್ಲ. ಇತಿಹಾಸವನ್ನು ಸಂಶೋಧನೆ ಮಾಡಿದಾಗ ಸುಮಾರು 48 ಶಾಸನಗಳು ಮತ್ತು ವಚನಗಳು ಪತ್ತೆಯಾಗಿದೆ. ಪತ್ತೆ ಆದಮೇಲೆ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಸರ್ ಅವರು ಇವ್ರ ಬಗ್ಗೆ ಇವ್ರ ಜಯಂತಿ ಮಾಡಬೇಕು ಅಂತ ಇದು ಮಾಡಿದ್ರು. ನಂತರ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಎಲ್ಲ ಪಂಚಾಯತಿಗಳು ಸರ್ಕಾರಿ ಕಚೇರಿ ಸರ್ಕಾರಿ ಕಾರ್ಯಕ್ರಮ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸರ್ ಅವರು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಬೇಕು ಅಂತ ಅವರು ಸಹ ಸೆಕ್ಯುಲರ್ ಮಾಡಿದ್ದಕ್ಕೆ ಸಮುದಾಯಕ್ಕೆ ಒಂದು ಬಲ ಸಿಕ್ದಂಗೆ ಆಯಿತು ಅಂತ ಹೇಳ್ತಾ ಒಂದೆರಡು ಮಾತು ನಾನು ಅವಕಾಶ ಕೊಟ್ಟು ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅನಿತಾ ನಾರಾಯಣ ಸ್ವಾಮಿ ಅವರು ಎರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಂಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ನುಲಿಯ ಚಂದಯ್ಯ ಅವರ ಬಗ್ಗೆ, ಅವರ ದಿನಾಚರಣೆ ಬಗ್ಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಸುರೇಶ್ ಅಣ್ಣ ಅಚ್ಚುಕಟ್ಟಾಗಿ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. 4 ವರ್ಷದಿಂದ ಅವ್ರದ್ದು ಜಯೋತ್ಸವವನ್ನು ಮಾಡಿ ನಮ್ಮ ಜನಾಂಗಕ್ಕೆ ಒಂದು ಬಲವನ್ನು ತಂದಂಥ ಸಿದ್ದರಾಮಯ್ಯನ ಬಗ್ಗೆ ಅವರು ಹೇಳಿದ್ರು. ನಾನು ಅದೇ ರೀತಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಇದೊಂದೇ ಜಾತಿಗಲ್ಲ, ಇವಾಗ ಸುರೇಶ್ ಅಣ್ಣ ಹೇಳ್ದಂಗೆ ನುಲಿಯ ಚಂದಯ್ಯ ಬಗ್ಗೆ ಆಗಿರ್ಬೋದು, ಇನ್ನೊಂದು ಕಂಪ್ನಿಯಾಗಿ ಯಾವುದೇ ಒಂದು ಜನಾಂಗಕ್ಕೂ ನಿಮ್ಮ ಜನಾಂಗದಲ್ಲಿ ಒಂದು ಒಗ್ಗಟ್ಟಿರಬೇಕು, ಒಂದು ಜಯೋತ್ಸವವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಜನಾಂಗಕ್ಕೂ ಒಂದು ಜಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಆ ನೀತಿ ಇದನ್ನು ಜಾರಿ ಮಾಡಿಕೊಟ್ಟಂಥ ಸಿದ್ದರಾಮಯ್ಯನವರು ಈ ಸಂದರ್ಭವಾಗಿ ನುಲಿಯ ಚಂದಯ್ಯ ದಿನಾಚರಣೆ ಬಗ್ಗೆ ಅವ್ರಿಗೂ ಶುಭಾಶಯ ಕೋರ್ತಾ, ಇಡೀ ನಮ್ಮ ಪಂಚಾಯತಿ 6,000 ಜನ ಇರುವ ಎಲ್ರಿಗೂ, ನಮ್ಮ ಪಂಚಾಯತಿ ಸಿಬ್ಬಂದಿ, ನಮ್ಮ ಪಂಚಾಯತಿಯ PDO ಅಧಿಕಾರಿಗಳಾದಂಥ ವೆಂಕಟೇಶ್ವರಪತಿ ಸರ್ಗೂ, ಅಧ್ಯಕ್ಷರಿಗೂ ಯಡಿಯೂರಪ್ಪ ಅವ್ರಿಗೂ, ಉಪಾಧ್ಯಕ್ಷ ಭೂಲಕ್ಷ್ಮಿ ಮಂಜುನಾಥ್ ಅವ್ರಿಗೂ, ಎಲ್ಲ ಸದಸ್ಯರಿಗೂ, ಇಲ್ಲಿ ಆಗಮಿಸಿರುವಂಥ ಅಶೋಕಣ್ಣ, ಅಯ್ಯೋ ರಮೇಶು, ಮಂಜು ಎಲ್ಲರೂ, ಇಲ್ಲಿ ಆಗಮಿಸುವಂಥ ಎಲ್ರಿಗೂ ನನ್ನ ನುಲಿಯ ಚಂದಯ್ಯ ಜಯಂತಿಯ ಶುಭಾಶಯ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ರಮಣ ಗೋವಿಂದ, ಜೈ ಬೋಲ್ ಹಿಂದೂ ಧರ್ಮಕ್ಕೆ, ಜೈ ಬೋಲ್ ಭಾರತ್ ಮಾತಾ ಕೆ, ಜೈ ಬೋಲ್ ಡಾಕ್ಟರ್ BR Ambedkar K, ಜೈ ಬೋಲ್ ನೂಲಯ ಚಂದಯ್ಯನವರಿಗೆ.
ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ
కట్టించింది.
ಶಿವಾಯ ಮಹಾದೇವಾಯ.
ಮೊಸರು ಮೊಸರು వేసుకో, మొసరు ఈడేసుకో, మొసరు వేసుకో, ఇట్లా వేసుకొని ఇట్లా చేయండి. ఒబ్బట్ట ఈ పక్క, ఈ పక్క ఒబ్బట్ట అట్లా చేయి, అట్లా చేయి టెంపుల్.